ಘಾನಾ ಪ್ರವಾಸದ ಎರಡನೇ ದಿನವಾದ ಇಂದು ಪ್ರಧಾನಿ narendra modi ಘಾನಾದ ಸಂಸತ್ತನ್ನು ಉದ್ದೇಶಿಸಿ ಮಾತನಾಡಿದರು. ಭಾರತವು ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದ ಮಾತೃಭೂಮಿಯಾದರೆ ಘಾನಾವು ಪ್ರಜಾಪ್ರಭುತ್ವದ ಚೈತನ್ಯವನ್ನು ಹೊರಸೂಸುವ ಭೂಮಿಯಾಗಿದೆ ಎಂದರು. ಈ ಭೇಟಿಯಲ್ಲಿ ಹಲವಾರು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಒಪ್ಪಂದಗಳಾಗಿವೆ. ಈ ಒಪ್ಪಂದಗಳು ಉಭಯ ದೇಶಗಳ ನಡುವೆ ಸ್ನೇಹ ಬಾಂಧವ್ಯವನ್ನು ಹೆಚ್ಚಿಸಲಿವೆ ಎಂದು ಹೇಳಿದರು. ಇದೇ ವೇಳೆ ಅಭಿವೃದ್ಧಿಯ ಕುರಿತು ಮಾತನಾಡಿದ ಪ್ರಧಾನಿ, ಭಾರತವು ಅತಿ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕ ದೇಶವಾಗಿದೆ. ಅತಿ ಶೀಘ್ರದಲ್ಲಿ ಮೂರನೇ ಅರ್ಥವ್ಯವಸ್ಥೆಯಾಗಿ ಹೊರಹೊಮ್ಮಲಿದೆ. ವಿಶ್ವದ ಒಟ್ಟು ಆರ್ಥಿಕತೆಗೆ ಭಾರತವು ಶೇಕಡಾ 16ರಷ್ಟು ಕೊಡುಗೆ ನೀಡುತ್ತಿದೆ. 2047ರ ಹೊತ್ತಿಗೆ ಭಾರತ ಅಭಿವೃದ್ಧಿಶೀಲ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಭಾರತವು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿ ಸಾಧಿಸಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ಚಂದ್ರಯಾನ 3ರಂತಹ ಮಹತ್ವಾಕಾಂಕ್ಷೆಯ ಯೋಜನೆಗಳೊಂದಿಗೆ ವಿಶ್ವದ ಗಮನ ಸೆಳೆದಿದೆ. ತನ್ನದೇ ಆದ ಬಾಹ್ಯಾಕಾಶ ನೌಕಾ ಉಡಾವಣೆ ವಾಹನಗಳನ್ನು ಅಭಿವೃದ್ಧಿಪಡಿಸಿದೆ ಮತ್ತು ಉಪಗ್ರಹ ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆ ಸಾಧಿಸಿದೆ ಎಂದು ಹೇಳಿದರು. ಭಯೋತ್ಪಾದನೆಯ ವಿರುದ್ಧ ಭಾರತದ ಹೋರಾಟದಲ್ಲಿ ಘಾನಾ ನೀಡಿದ ಸಹಕಾರಕ್ಕೆ ಇದೇ ವೇಳೆ ಕೃತಜ್ಞತೆ ಸಲ್ಲಿಸಿದ ಪ್ರಧಾನಿ, ರಕ್ಷಣೆ ಮತ್ತು ಭದ್ರತಾ ಕ್ಷೇತ್ರದಲ್ಲಿ ಒಗ್ಗಟ್ಟಿನ ಮಂತ್ರದೊಂದಿಗೆ ಮುಂದುವರಿಯುತ್ತೇವೆ ಎಂದು, ಹವಾಮಾನ ಬದಲಾವಣೆ, ಸಾಂಕ್ರಾಮಿಕತೆ, ಭಯೋತ್ಪಾದನೆ, ಸೈಬರ್ ಭದ್ರತೆಯಂತಹ ಹೊಸ ಹಾಗೂ ಸಂಕೀರ್ಣ ಸವಾಲುಗಳನ್ನು ನಿಭಾಯಿಸಲು ನಂಬಿಕಾರ್ಹ ಮತ್ತು ಪರಿಣಾಮಕಾರಿ ಸುಧಾರಣೆಯ ಜಾಗತಿಕ ಆಡಳಿತ ಲಭ್ಯವಿದೆ ಎಂದು ಹೇಳಿದರು. ಘಾನಾದ ಅತ್ಯುನ್ನತ ರಾಷ್ಟ್ರೀಯ ಗೌರವ the Officer of the Order of the Star of Ghana ನೀಡಿ ಗೌರವಿಸಿರುವುದಕ್ಕೆ ಕೃತಜ್ಞತೆ ಸಲ್ಲಿಸಿದ ಪ್ರಧಾನಿ, 140 ಕೋಟಿ ಭಾರತೀಯರಿಗೆ ಈ ಗೌರವವನ್ನು ಅರ್ಪಿಸುತ್ತಿರುವುದಾಗಿ ಹೇಳಿದ ಅವರು, ಈ ಗೌರವವನ್ನು ಉಭಯ ದೇಶಗಳ ಸ್ನೇಹ ಬಾಂಧವ್ಯದ ಸಂಕೇತಕ್ಕೆ ಮೀಸಲು ಇಡುವುದಾಗಿ ತಿಳಿಸಿದರು.
Truly makes Ghana a beacon of inspiration for the entire African continent. Friends, last evening was a deeply moving experience. Receiving your national award from my dear friend, President Mahama, is an honor. I will always cherish that. इस सम्मान के लिए मैं 140 करोड़ भारतीयों की तरफ से घाना के लोगों का आभार व्यक्त करता हूं।
ಘಾನಾ ಪ್ರವಾಸದ ಬಳಿಕ ಪ್ರಧಾನಿ narendra modi ಇಂದು ಸಂಜೆ ಟ್ರಿನಿಡಾಡ್ ಮತ್ತು ಟೊಬ್ಯಾಗೊಗೆ ಪ್ರಯಾಣ ಬೆಳೆಸಿದರು.
हम आपके साथ साझा कर रहे हैं। प्रधानमंत्री का घाना दौरा संपन्न हुआ है और पोर्ट ऑफ स्पेन यानी त्रिनिदाद और टोबैगो के लिए प्रधानमंत्री रवाना होते हुए ये तस्वीरें हमने आपको दिखाई हैं। प्रधानमंत्री मोदी त्रिनिदाद और टोबैगो के लिए रवाना हुए हैं और ये तस्वीरें हम आप।
ಇದಕ್ಕೂ ಮುನ್ನ ಘಾನಾ ಅಧ್ಯಕ್ಷ ಜಾನ್ ಮಹಾಮಾ ಅವರಿಗೆ ಕರ್ನಾಟಕದ ಬೀದರ್ನ ಬಿದ್ರಿ ಕಲಾಕೃತಿ ಹೂದಾನಿಯನ್ನು ಉಡುಗೊರೆಯಾಗಿ ನೀಡಿದರು. ಶತಮಾನಗಳಷ್ಟು ಹಳೆಯ ತಂತ್ರವನ್ನು ಬಳಸಿಕೊಂಡು ಕೌಶಲ್ಯಪೂರ್ಣ ಕುಶಲಕರ್ಮಿಗಳು ಕೈಯಿಂದ ತಯಾರಿಸಿದ ಈ ಹೂದಾನಿ ಇದಾಗಿದೆ. ಇದರ ಜೊತೆಗೆ ಪ್ರಧಾನಿ ಘಾನಾದ ಸ್ಪೀಕರ್ ಆಲ್ಬನ್ ಬ್ಯಾಗ್ಮನ್ ಅವರಿಗೆ ಪಶ್ಚಿಮ ಬಂಗಾಳದಲ್ಲಿ ಕೈಯಿಂದ ರಚಿಸಲಾದ ಚಿಗಣಿ ಆನೆ ಅಂಬಾರಿಯನ್ನು, ಘಾನಾ ಉಪಾಧ್ಯಕ್ಷ ಪ್ರೊಫೆಸರ್ ನಾನಾ ಜೇನ್ ಒಪುಕು ಆಗ್ಯಮಾಂಗ್ ಅವರಿಗೆ ಕಾಶ್ಮೀರಿ ಪಶ್ಮಿನಾ ಶಾಲನ್ನು ಹಾಗೂ ಘಾನಾ ಅಧ್ಯಕ್ಷರ ಪತ್ನಿ ಲಾರ್ಡಿನಾ ಮಹಾಮಾ ಅವರಿಗೆ ಬೆಳ್ಳಿಯ ಫಿಲಿಗ್ರಿ ವರ್ಕ್ ಪರ್ಸ್ ಅನ್ನು ಉಡುಗೊರೆಯಾಗಿ ನೀಡಿದರು.